ಕೋರ್ಟ್ ಕಾನೂನು ಇದೆ, ಅದು ನಾವ್ ಹೇಳ್ತಾ ಇದೀವಿ. ಗಣಿರ Ganiga Raviಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನನ್ನ ಸ್ನೇಹಿತ, ಬಹಳ ಆತ್ಮೀಯ ಸ್ನೇಹಿತೆ, ನಿನಗೆ ಸವಾಲಾಗ್ತೀನಿ. ಯಾವ ಸಂದರ್ಭದಲ್ಲಿ ನೂರು ಕೋಟಿ ಪ್ರಹ್ಲಾದ್ ಜೋಶಿ ಇರ್ಬೋದು ಅಥವಾ ಶೋಭಾ ಕರಂದ್ಲಾಜೆ ಅಥವಾ ಸಂತೋಷಿ, ಯಾವ ಸಂದರ್ಭ ಅಥವಾ ಯಾರು ಮಧ್ಯವರ್ತಿಗಳು, ಗಾಳಿ ಗುಂಡು ಹೊಡಿಬೇಡ ರವಿಕುಮಾರ್. ಏ ನಿಮ್ಮ ವರಿಷ್ಠರು ನಿಮಗೆ ಸೂಚನೆ ಕೊಡಿದ್ರ? ಈ ಭ್ರಷ್ಟಾಚಾರ ಸಿಲುಕಿದಲ್ಲ, ಜನ ಬೆಳಕರ ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ, ಮೂಡ ವಾಲ್ಮೀಕಿ ಅಭಿವೃದ್ಧಿ ಆಗಿಲ್ಲ, ಗುಂಡಿ ಮುಚ್ಚಕ್ಕೆ ಜನ ಬೈತದ್ರಲ್ಲ, ಇಂಥ ಸಂದರ್ಭದಲ್ಲಿ ಇವರ ಮುಖವನ್ನ ಉಳಿಸಿಕೊಳ್ಳಲು Ganiga Ravi ನಿನ್ನೆ ನೂರು ಕೋಟಿ ಯಾವ ಸಂದರ್ಭದಲ್ಲಿ ಯಾರು ಎಷ್ಟು ಗಂಟೆಗೆ ಎಷ್ಟು ನಿಮಿಷ ಕರೆ ಮಾಡಿದ್ರು ನಿಮಗೆ ದಾಖಲೆ ದಾ ಸುಮ್ನೆ ಯಾಕಪ್ಪ? ಹಿಂದೆ ಆರು ತಿಂಗಳ ಕೆಳಗೆ ಇದೇ ಹೇಳಿದ್ದೆ Ganiga Ravi ಅವರು, ನೀನು ಆರು ತಿಂಗಳ ಹಿಂದೆ ಏನ್ ಹೇಳಿದ್ರಿ? ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರಿ. ಬಿಟ್ಬಿಡಪ್ಪ, ದಾಖಲೆ ಏನು ಅರಿವೇ ಇದೆ, ಅರಿವೇ ಬಿಡ್ತಿ ಅಂತ ಯಾಕೆ ಸುಳ್ಳು ಹೇಳ್ತಿ? ಯಾವ ಸಂದರ್ಭ ಯಾರು ಆಯ್ತು ಆಡಿಯೋ ಮಾಡ್ಕೋಬೇಕಲ್ಲ, ಕೇಸ್ ಕೊಡು, ಇಡಿ ಕೇಸ್ ಕೊಡು, I T case ಕೊಡು. ಸರ್ಕಾರ ನಿಮ್ದೇ ಇದೆ, ಮುಖ್ಯಮಂತ್ರಿಗಳು ನಿಮ್ಮವ್ರೆ, ಗೃಹ ಸಚಿವರು ನಿಮ್ಮವ್ರೆ, ಯಾಕೆ ದೂರು ಕೊಡಬಾರ್ದು, ಯಾಕೆ ಬಂಧಿಸಬಾರ್ದು? ಈ ರೀತಿ ಸುಳ್ಳು ಹೇಳಿ ಗಾಳಿ ಗುಂಡು ಹೊಡೆಯೋ ಕೆಲಸ ಮಾಡೋದು ಬೇಡ ರವಿಕುಮಾರ್. ರಾಜ್ಯದ ಜನ ಎಲ್ಲ ಗೊತ್ತಿದೆ, ಈ ಏನು ಭ್ರಷ್ಟಾಚಾರ ನಿಮ್ಮಲ್ಲಿದೆ ಆರೋಪಗಳು, ವಿಷಯಾಂತರ ಮಾಡೋಕ್ಕೋಸ್ಕರ ನಿಮ್ಮ ವರಿಷ್ಠರು ನಿಮಗೆ ಸೂಚನೆ ಕೊಟ್ಟು ಈ ರೀತಿ ಭ್ರಷ್ಟಾಚಾರ ವಿರುದ್ಧ ಜನರಿಗೆ ಮಕ್ಬೂಲ್ ಟೋಪಿ ಹಾಕ್ಬೇಕಂತ ಹೇಳಿ ಈ ನಿನ್ನೆ ದಿವಸ ನೂರು ಕೋಟಿ ಅಂತ ಹೇಳ್ತಿಲ್ಲ, ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಹುಬ್ಬಳ್ಳಿಯಲ್ಲಿ ದೂರು ಕೊಟ್ಟಿದೆ ರವಿ ವಿರುದ್ಧ. ನಿನಗೆ ತಾಕತ್ತಿದ್ರೆ, ನಾನು ಈಗ ಮಾಧ್ಯಮ ಸ್ನೇಹಿತರ ಮುಖಾಂತರ, ನಿನಗೆ ತಾಕತ್ತಿದ್ರೆ ಗೃಹ ಸಚಿವರು ನಿಮ್ಮವ್ರೆ, ಪೊಲೀಸ್ ಇಲಾಖೆ ನಿಮ್ ಕೈಲಿದೆ, ಗೃಹ ಇಲಾಖೆ, ಮುಖ್ಯಮಂತ್ರಿಗಳು ನಿಮ್ಮರೇ, ಬಂಧಿಸ್ರಿ. ಅಥವಾ ಇಡಿ ಇಡಿ I T ಇದೆ ತಾನೇ ಅಧಿಕಾರಿಗಳು, ಅವರಿಗೆ ದಾಖಲೆ ಸಮೇತ ಬಿಡುಗಡೆ ಮಾಡಿ. ನಿಮ್ಮ ಆಡಿಯೋ ಇದ್ರೆ, ಯಾರು ಮಧ್ಯವರ್ತಿಗಳು ಬಂದ್ರೆ, ನಿಮ್ಮ ಹತ್ರ ಏನ್ ದಾಖಲೆ ಇದೆ? ನಿನ್ನೆ ಹೇಳಿದ್ರೆ ನನಗೆ ನೂರು ಕೋಟಿ ಆಫರ್, ನಿಮ್ ವರಿಷ್ಠ ಸೂಚನೆ ಕೊಡಿದ್ರೆ ವಿಷಯಾಂತರ ಮಾಡೋಕ್ಕೋಸ್ಕರ ಸರ್ಕಾರ ಮೇಲೆ ಇಟ್ಕೊಂಡು ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ ವಿಷಯಾಂತರ ಮಾಡೋಕ್ಕೋಸ್ಕರ ಹೇಳಿಕೆ ಕೊಡೋದು ಬೇಡ. ಇದು ನೂರಕ್ಕೆ ನೂರು ಸುಳ್ಳು. ರಾಜ್ಯದ ಜನ ಬಹಳ ಸೂಕ್ಷ್ಮ ಗಮನಿಸ್ತಾರೆ ಈ ಸರ್ಕಾರ ನಡೆಗಳನ್ನ. ನಾನು ಮತ್ತೊಮ್ಮೆ ಸವಾಲಾಗ್ತೀನಿ, ನಿಮಗೇನು ದಾಖಲೆಗಳಿದ್ರೆ Ganiga Ravi ಒಂದು ದಾಖಲೆ ಬಿಡುಗಡೆ ಮಾಡು, ಆಡಿಯೋ ಬಿಡುಗಡೆ ಮಾಡು. ಯಾರು ಬಂದಿದ್ರು ಅವ್ರ ಮೇಲೆ ದೂರ್ ಕೊಡಬೇಕು, ದೂರ್ ಕೊಡಬೇಕು. ಇಲ್ಲದೇ ಇದ್ರೆ ಭಾರತೀಯ ಜನತಾ ಪಾರ್ಟಿ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾನು ಎಚ್ಚರಿಕೆ.
ಸರ್ಕಾರ ಕೆಡವಬೇಕಂತೇಳಿ ನೂರು ಕೋಟಿಯನ್ನ ಆಫರ್ ಮಾಡ್ತಿದ್ರು ಸರ್ Ravi Ganiga ಆರೋಪ ಮಾಡಿದ್ದಾರೆ ಇವತ್ತು.
ರಾಜ್ಯದಲ್ಲಿ ಕಳೆದ ಒಂದೂವರೆ ವರ್ಷಗಳ ಹಿಂದೆ ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯನವರ ಡಿ ಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಜನಾದೇಶ ಅವ್ರ ಪರ ಬಂದಿದೆ. ಐದು ವರ್ಷಗಳ ಕಾಲ ಉತ್ತಮ ಆಡಳಿತ ಮಾಡಲಿ ಅಂತ ಹೇಳಿ ನಾವು ಜನಾದೇಶ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ಹೋಗಲ್ಲ. ಈ ಸರ್ಕಾರ ಬ್ರಹ್ಮಾಂಡ ಭ್ರಷ್ಟಾಚಾರದ ಮುಳುಗೋಗಿದೆ. ಒಂದ್ ಕಡೆ ಮೂಡ ಹಗರಣ, ಸುಮಾರು ನಾಲ್ಕು ಸಾವಿರ ಕೋಟಿ ಮೈಸೂರು ಮೂಡಲ್ಲಾಗಿದೆ. ನಾವು ಸಿದ್ದರಾಮಯ್ಯ ಅದು ಅವ್ರ ಧರ್ಮಪತ್ನಿ ವಿರುದ್ಧ ಹೋರಾಟ ಅಲ್ಲ, ಭ್ರಷ್ಟಾಚಾರ ವಿರುದ್ಧ ಹೋರಾಟ. ಎರಡನೇದು ವಾಲ್ಮೀಕಿ ನಿಗಮ ನೂರ ಎಂಬತ್ತೇಳು ಕೋಟಿ ಭ್ರಷ್ಟಾಚಾರ ಆಗಿದೆ. ಸಿದ್ದರಾಮಯ್ಯನವರು ಅಧಿವೇಶನದಲ್ಲಿ ಎಂಬತ್ತೇಳು ಕೋಟಿ ಅಂತ ಸ್ವತಃ ಭ್ರಷ್ಟಾಚಾರ ಆಗಿದೆ, ಅವರು ಒಪ್ಕೊಂಡಿದ್ದಾರೆ. ಇದುವರೆಗೂ ನಾಗೇಂದ್ರ ಮತ್ತು ದದ್ದಲ್ ಮೇಲೆ ಎಫ್ಐಆರ್ ಹಾಕಿಲ್ಲ. ಮತ್ತು ಯಾದಗಿರಿ ಪಿ ಎಸ್ ಐ ಸಾವು, ಅಲ್ಲಿ ಶಾಸಕ ಮತ್ತು ಅವ್ರ ಮಗನ ಒತ್ತಡದಿಂದ ಪಿ ಎಸ್ ಐ ಸಾವು ಆಯ್ತು. ಅಲ್ಲಿ ಸಹ ಇದುವರೆಗೂ ಬಂಧನ ಮಾಡಿಲ್ಲ. ಪಿ ಎಸ್ ಐ ಸಾವಿನ ಏನು ಯಾರು ಮೂಲ ಕಾರಣ, ಶಾಸಕ ಅಲ್ಲಿ ಅಲ್ಲ ಸ್ಥಳೀಯ ಶಾಸಕ ಮತ್ತು ಅವರ ಸುಪುತ್ರ ಇದುವರೆಗೂ ಬಂಧನ ಆಗಿಲ್ಲ. ರಾಜ್ಯದಲ್ಲಿ ಎಲ್ಲ ಒಂದು ಕಡೆ ಜನ ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಒಂದ್ ಕಡೆ ಬ್ರಹ್ಮಾಂಡ ಭ್ರಷ್ಟಾಚಾರ, ಇನ್ನೊಂದ್ ಕಡೆ ಅಭಿವೃದ್ಧಿ ಆಗಿಲ್ಲ, ಇವ್ರ ಯೋಗ್ಯತೆಗೆ ಗುಂಡಿ ಮುಚ್ಚಕ್ಕಾಗಿಲ್ಲ, ಬೆಳೆ ಪರಿಹಾರ ಕೊಡಕ್ಕಾಗಿಲ್ಲ, ಮನೆಗಳಿಗೆ ಮನೆ ಪರಿಹಾರ ಕೊಡಕ್ಕಾಗಿಲ್ಲ. ಹಾಗಾಗಿ ರಾಜ್ಯದ ಜನ ಶಾಪ ಹಾಕ್ತಾರೆ. ಭಾರತೀಯ ಜನತಾ ಪಾರ್ಟಿ ಪ್ರತಿಪಕ್ಷವಾಗಿ ಸಿದ್ದರಾಮಯ್ಯ ವಿರುದ್ಧ ಪಾದಯಾತ್ರೆ ಅಲ್ಲ, ಅಥವಾ ಈ ಸರ್ಕಾರ ಪತನ ಮಾಡ್ಬೇಕಂತ ನಾವು ಪಾದಯಾತ್ರೆ ಮಾಡಿಲ್ಲ. ಭ್ರಷ್ಟಾಚಾರ ಜನರ ಮನೆ ಬಾಗಿಲು ಮುಟ್ಟಿಸ್ಬೇಕು, ಭ್ರಷ್ಟಾಚಾರದ ಹೋರಾಟ ಮಾಡಬೇಕು, ಪಾದಯಾತ್ರೆ ಮಾಡಿದ್ವಿ, ಅಧಿವೇಶನದ ಒಳಗೆ ಹೊರಗೆ ಹೋರಾಟ ಮಾಡಿದ್ವಿ. ಹಾಗಾಗಿ ಎಲ್ಲ ಒಂದ್ ಕಡೆ ಈ ರಾಜ್ಯ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಅಸ್ತಿತ್ವ ಪ್ರಶ್ನೆ ಬಂದಿದೆ. ಈಗ ಅವ್ರಿಗೆ ಭ್ರಮನಿಸರಾಗಿದೆ. ಅವರು ನಾವ್ ಹೇಳ್ತಾರೆ, ನಾವು ಸಿದ್ದರಾಮಯ್ಯನ ಪರ ಸಿದ್ದರಾಮಯ್ಯನ ಪರ ಎಲ್ಲರೂ ಹೇಳ್ತಾರೆ. ಶಾಸಕಾಂಗ ಸಭೆ ಅಲ್ಲಿ ಶಾಸಕರು ಕರೆದು ನನ್ನ ಜೊತೆಗೆ ಅಂತ ಹೇಳ್ತಾರೆ. ಡೆಲ್ಲಿಗೆ ಹೋಗಿ ಬಂದ್ರು. ನಾನು ಹೇಳ್ತೀನಿ, ರಾಜ್ಯದಲ್ಲಿ ಸರ್ಕಾರದ ವಿರುದ್ಧವಾಗಿ ಜನ ಛೀಮಾರಿ ಆಗ್ತಾರೆ, ಸರ್ಕಾರ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲ್ಲ. ಅದಕ್ಕೋಸ್ಕರ ಇವ್ರು ಏನ್ ಮಾಡ್ತಾರೆ, ಹೈಕಮಾಂಡ್ ಎಲ್ಲೋ ಒಂದ್ ಕಡೆ ಈ ಭ್ರಷ್ಟಾಚಾರ, ಮೂಡ, ವಾಲ್ಮೀಕಿ, ಪಿ ಎಸ್ ಐ ಮತ್ತು ಈ ಹಿರಿಯ ಶಾಸಕರು ಪತ್ರ ಬರ್ತಾರೆ, ಅಧಿಕಾರ ವರ್ಗಾವಣೆ ದಂಧೆ ಆಗ್ತದೆ, ಭ್ರಷ್ಟಾಚಾರ ಆಗ್ತದೆ ಅಂತೇಳಿ ರಾಯರೆಡ್ಡಿಯಿಂದ ಹಿಡಿದು ಪಾಟೀಲಿಂದ ಹಿಡಿದು ಅವರ ಹಿರಿಯ ಶಾಸಕರೇ ಪತ್ರ ಬರ್ತಾರೆ ಮುಖ್ಯಮಂತ್ರಿಗೆ. ಎಲ್ಲ ಒಂದ್ ಕಡೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂದಿದೆ. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಮೂರುವರೆ ಒಂದೂವರೆ ವರ್ಷ ಆಯ್ತು, ಇದುವರೆಗೆ ಟೇಕಪ್ ಆಗಿಲ್ಲ. ಹಾಗಾಗಿ ಎಲ್ಲ ಒಂದ್ ಕಡೆ ಇದನ್ನ ವಿಷಯಾಂತರ ಮಾಡೋಕ್ಕೋಸ್ಕರ ಕಾಂಗ್ರೆಸ್ಸಿನ ಹೈಕಮಾಂಡ್ ಏನು ಇವರು ಡೆಲ್ಲಿಗೆ ಹೋಗಿದ್ರು. ದಿಲ್ಲಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿಯ ಕಾಂಗ್ರೆಸ್ಸಿನ ವರಿಷ್ಠರು ಇವರು ಸೂಚನೆ ಕೊಟ್ಟಿದ್ದಾರೆ. ಇದೇ ಆರು ತಿಂಗಳಿಂದ ಲೋಕಸಭೆ ಚುನಾವಣೆ ಪೂರ್ವದಲ್ಲಿ Ganiga Ravi ನನ್ನ ಆತ್ಮೀಯ ಸ್ನೇಹಿತ ಏನ್ ಹೇಳಿದ್ರು, ಐವತ್ತು ಕೋಟಿ ಆಫರ್ ಕೊಡಿದರೆ ಅಂತೇಳಿ ಗಾಳಿಲಿ ಗುಂಡು ಹೊಡೆದ್ರು. ಗಾಳಿಲಿ ಗುಂಡು ಹೊಡೆಯೋ ಕೆಲಸ ಮಾಡೋದು ಬೇಡ. ಗಾಜಿನ ಮೇಲೆ ಕುಳಿತು ಕಲ್ಲು ಹೊಡೆದ್ರೆ ಯಾರಿಗೆ ಅದು ವಾಪಸ್ ನಿಮ್ಗೆ ಬರುತ್ತೆ. ಭಾರತೀಯ ಜನತಾ ಪಾರ್ಟಿ ಹೇಳ್ತೀವಿ, ನಾವು ಯಾವುದೇ ಕಾರಣಕ್ಕೂ ಈ ಸರ್ಕಾರ ಅಸ್ಥಿರ ಮಾಡಕ್ಕೆ ಮಾಡಲ್ಲ. ಭ್ರಷ್ಟಾಚಾರದ ಹೋರಾಟ ಮಾಡಿದ್ವಿ. ಅದು ನಾಳೆ ಇಪ್ಪತ್ತೊಂಬತ್ತು ಕೋರ್ಟ್ ಬರುತ್ತೆ, ಆ ಕೋರ್ಟ್ ಕಾನೂನು ಇದೆ. ಆದ್ರೆ ನಾವ್ ಹೇಳ್ತಾ ಇದೀವಿ, ಗಣಿರ Ganiga ರವಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನನ್ನ ಸ್ನೇಹಿತ, ಬಹಳ ಆತ್ಮೀಯ ಸ್ನೇಹಿತೆ, ನಿನಗೆ ಸವಾಲಾಗ್ತೀನಿ. ಯಾವ ಸಂದರ್ಭದಲ್ಲಿ ನೂರು ಕೋಟಿ ಪ್ರಹ್ಲಾದ್ ಜೋಶಿ ಇರ್ಬೋದು ಅಥವಾ ಶೋಭಾ ಕರಂದ್ಲಾಜೆ ಅಥವಾ ಸಂತೋಷಿ, ಯಾವ ಸಂದರ್ಭ ಅಥವಾ ಯಾರು ಮಧ್ಯವರ್ತಿಗಳು, ಗಾಳಿ ಗುಂಡು ಹೊಡಿಬೇಡ ರವಿಕುಮಾರ್, ಏ ನಿಮ್ಮ ವರಿಷ್ಠರು ನಿಮಗೆ ಸೂಚನೆ ಕೊಡಿದ್ರ ಈ ಭ್ರಷ್ಟಾಚಾರ ಸಿಲುಕಿದೆಲ್ಲ ಜನ ಬೆಳಕರ ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ, ಮೂಡ ವಾಲ್ಮೀಕಿ ಅಭಿವೃದ್ಧಿ ಆಗಿಲ್ಲ, ಗುಂಡಿ ಮುಚ್ಚಕ್ಕೆ ಜನ ಬೈತದ್ರಲ್ಲ, ಇಂಥ ಸಂದರ್ಭದಲ್ಲಿ ಇವರ ಮುಖವನ್ನ ಉಳಿಸಿಕೊಳ್ಳಲು Ganiga Ravi ನಿನ್ನೆ ನೂರು ಕೋಟಿ ಯಾವ ಸಂದರ್ಭದಲ್ಲಿ ಯಾರು ಎಷ್ಟು ಗಂಟೆಗೆ ಎಷ್ಟು ನಿಮಿಷ ಕರೆ ಮಾಡಿದ್ರು ನಿಮಗೆ ದಾಖಲೆ ದಾ ಸುಮ್ಮನೆ ಯಾಕಪ್ಪ? ಹಿಂದೆ ಆರು ತಿಂಗಳ ಕೆಳಗೆ ಇದೇ ಹೇಳಿದ್ದೆ Ganiga Ravi ಅವರು, ನೀನು ಆರು ತಿಂಗಳ ಹಿಂದೆ ಏನ್ ಹೇಳಿದ್ರಿ? ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರಿ. ಬಿಟ್ಬಿಡಪ್ಪ, ದಾಖಲೆ ಏನು ಅರಿವೇ ಇದೆ, ಅರಿವೇ ಬಿಡ್ತಿ ಅಂತ ಯಾಕೆ ಸುಳ್ಳು ಹೇಳ್ತಿ? ಯಾವ ಸಂದರ್ಭ ಯಾರು ಆಯ್ತು ಆಡಿಯೋ ಮಾಡ್ಕೋಬೇಕಲ್ಲ, ಕೇಸ್ ಕೊಡು, ಇಡಿ ಕೇಸ್ ಕೊಡು, I T case ಕೊಡು. ಸರ್ಕಾರ ನಿಮ್ದೇ ಇದೆ, ಮುಖ್ಯಮಂತ್ರಿಗಳು ನಿಮ್ಮವ್ರೆ, ಗೃಹ ಸಚಿವರು ನಿಮ್ಮವ್ರೆ, ಯಾಕೆ ದೂರ್ ಕೊಡಬಾರ್ದು, ಯಾಕೆ ಬಂಧಿಸಬಾರ್ದು? ಈ ರೀತಿ ಸುಳ್ಳು ಹೇಳಿ ಗಾಳಿ ಗುಂಡು ಹೊಡೆಯೋ ಕೆಲಸ ಮಾಡೋದು ಬೇಡ ರವಿಕುಮಾರ್. ರಾಜ್ಯದ ಜನ ಎಲ್ಲ ಗೊತ್ತಿದೆ ಈ ಏನು ಭ್ರಷ್ಟಾಚಾರ ನಿಮ್ಮಲ್ಲಿದೆ ಆರೋಪಗಳು. ವಿಷಯಾಂತರ ಮಾಡೋಕ್ಕೋಸ್ಕರ ನಿಮ್ಮ ವರಿಷ್ಠರು ನಿಮಗೆ ಸೂಚನೆ ಕೊಟ್ಟು ಈ ರೀತಿ ಭ್ರಷ್ಟಾಚಾರ ವಿರುದ್ಧ ಜನರಿಗೆ ಮಕ್ಬೂಲ್ ಟೋಪಿ ಹಾಕ್ಬೇಕಂತ ಹೇಳಿ ಈ ನಿನ್ನೆ ದಿವಸ ನೂರು ಕೋಟಿ ಅಂತ ಹೇಳ್ತಿಲ್ಲ, ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಹುಬ್ಬಳ್ಳಿಯಲ್ಲಿ ದೂರು ಕೊಟ್ಟಿದೆ ರವಿ ವಿರುದ್ಧ. ನಿನಗೆ ತಾಕತ್ತಿದ್ರೆ, ನಾನು ಈಗ ಮಾಧ್ಯಮ ಸ್ನೇಹಿತರ ಮುಖಾಂತರ, ನಿನಗೆ ತಾಕತ್ತಿದ್ರೆ ಗೃಹ ಸಚಿವರು ನಿಮ್ಮವ್ರೆ, ಪೊಲೀಸ್ ಇಲಾಖೆ ನಿಮ್ ಕೈಯಲ್ಲಿದೆ, ಗೃಹ ಇಲಾಖೆ, ಮುಖ್ಯಮಂತ್ರಿಗಳು ನಿಮ್ಮರೇ, ಬಂಧಿಸ್ರಿ. ಅಥವಾ ಇಡಿ ಇಡಿ I T ಇದೆ ತಾನೇ ಅಧಿಕಾರಿಗಳು, ಅವರಿಗೆ ದಾಖಲೆ ಸಮೇತ ಬಿಡುಗಡೆ ಮಾಡಿ. ನಿಮ್ಮ ಆಡಿಯೋ ಇದ್ರೆ, ಯಾರು ಮಧ್ಯವರ್ತಿಗಳು ಬಂದ್ರೆ, ನಿಮ್ಮ ಹತ್ರ ಏನ್ ದಾಖಲೆ ಇದೆ? ನಿನ್ನೆ ಹೇಳಿದ್ರೆ ನನಗೆ ನೂರು ಕೋಟಿ ಆಫರ್, ನಿಮ್ ವರಿಷ್ಠ ಸೂಚನೆ ಕೊಡಿದ್ರೆ ವಿಷಯಾಂತರ ಮಾಡೋಕ್ಕೋಸ್ಕರ ಸರ್ಕಾರ ಮೇಲೆ ಇಟ್ಕೊಂಡು ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ ವಿಷಯಾಂತರ ಮಾಡೋಕ್ಕೋಸ್ಕರ ಹೇಳಿಕೆ ಕೊಡೋದು ಬೇಡ. ಇದು ನೂರಕ್ಕೆ ನೂರು ಸುಳ್ಳು. ರಾಜ್ಯದ ಜನ ಬಹಳ ಸೂಕ್ಷ್ಮ ಗಮನಿಸ್ತಾರೆ ಈ ಸರ್ಕಾರ ನಡೆಗಳನ್ನ. ನಾನು ಮತ್ತೊಮ್ಮೆ ಸವಾಲಾಗ್ತೀನಿ, ನಿಮಗೇನು ದಾಖಲೆಗಳಿದ್ರೆ Ganiga Ravi ಒಂದು ದಾಖಲೆ ಬಿಡುಗಡೆ ಮಾಡು, ಆಡಿಯೋ ಬಿಡುಗಡೆ ಮಾಡು. ಯಾರು ಬಂದಿದ್ರು ಅವ್ರ ಮೇಲೆ ದೂರ್ ಕೊಡಬೇಕು, ದೂರ್ ಕೊಡಬೇಕು. ಇಲ್ಲದೇ ಇದ್ರೆ ಭಾರತೀಯ ಜನತಾ ಪಾರ್ಟಿ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.